NAYANA BHARGAVA NEWS ಮುಖ್ಯಾಂಶಗಳು. ಗಡಿ ಪ್ರಾಂತ್ಯ ಸಮಸ್ಯೆ ನಿವಾರಣೆಗೆ ಕೇಂದ್ರ ಸರ್ಕಾರ ಮುಂದಾಗಲಿ, ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿ. ತಾಲೂಕಾ ಆಡಳಿತದಿಂದ ರಾಷ್ಟ್ರಧ್ವಜಾರೋಹಣ ವಿಳಂಬ. ವಾರ್ತೆಗಳ ವಿವರ. ಭಾರತ ದೇಶವಿಂದು ವಿಶ್ವದಲ್ಲಿ ಮುಂಚೂಣಿಯಲ್ಲಿ ಸಾಗುತ್ತಿರುವ ದೇಶವಾದರೂ ನಮ್ಮಲ್ಲಿಯ ಆಂತರಿಕ ಭಿನ್ನಾಭಿಪ್ರಾಯ, ಗಡಿ, ನೀರು ಹಂಚಿಕೆ, ಭಾಷಾವಾರು ಪ್ರಾಂತ್ಯಗಳ ಸಮಸ್ಯೆಗಳು ಹಾಗೆಯೇ ಇವೆ. ಈ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಮಂತ್ರಿ ಮೋದಿಯವರು ಮುಂದಾಗಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಶುಕ್ರವಾರ ತಾಲೂಕಾ ಆಡಳಿತ ಸೌಧ ಎದುರು ನಡೆದ ಗಣರಾಜ್ಯೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗಡಿನಾಡು ಸಮಸ್ಯೆ ಮುಗಿದರೂ ಅದನ್ನು ಪ್ರಚೋದಿಸುವ ಕೆಲಸವಾಗುತ್ತಿದೆ. ಈ ನಿಯಮ ಉಲ್ಲಂಘನೆ ಮಾಡುವವರ ಮೇಲೆ ಕಠಿಣ ಕ್ರಮವನ್ನ ಕೇಂದ್ರ ಸರ್ಕಾರ ಕೈಗೊಂಡಾಗ ಅಖಂಡ ಭಾರತದ ಗೌರವ ಉಳಿಸಲು ಸಾಧ್ಯವೆಂದರು.
ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಭಾರತ ವಿಶ್ವದಲ್ಲೇ ಮುನ್ನಡೀತಕ್ಕಂಥ ಒಂದು ರಾಷ್ಟ್ರವಾಗಿದ್ರು ಕೂಡ ನಮ್ಮ ಆಂತರಿಕವಾಗಿರುವಂತಹ ಭಿನ್ನ ಅಭಿಪ್ರಾಯಗಳು ಬೇಕಾದಷ್ಟು ಇದಾವೆ. ಗಡಿನಾಡಿನ ಸಮಸ್ಯೆವಾಗಿರ್ಬೋದು, ನೀರಿನ ಸಮಸ್ಯೆವಾಗಿರ್ಬೋದು, ನೀರಿನ ಪಾಲಿನ ಹಂಚಿಕೆ ಆಗಿರ್ಬೋದು, ಹತ್ತು ಹಲವಾರು ನಮ್ಮ ಕನ್ನಡ ಒಂದು ಸಾಂಸ್ಕೃತಿಕ ಭಾಷೆ ಆಗಬೇಕನ್ನುವಂಥ ಬೇಡಿಕೆ ಆಗಿರ್ಬೋದು. ಇಂಥ ಹತ್ತು ಹಲವಾರು ಸಂಸ್ಥೆ ಏನಪ್ಪಾ ಅಂದ್ರೆ ವಿಷಯಗಳನ್ನ ಕೇವಲ ಒಂದು ರಾಜ್ಯ, ಪ್ರತಿಯೊಂದು ರಾಜ್ಯದಲ್ಲಿರುವಂತಹ ಸಮಸ್ಯೆಗಳು ಎಲ್ಲೋ ಒಂದು ಕಡೆ ನಮ್ಮ ನೆಮ್ಮದಿಯನ್ನ ಕೆಡಿಸ್ತಕ್ಕಂಥ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ನಾನಿವತ್ತು ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಗಡಿಯ ಪ್ರಾಂತೀಯ ವಿಷಯಗಳಿಗೆ ಒಂದು ನಾಂದಿಯನ್ನು ಹಾಡಿ, ಅದರ ಜೊತೆಯಾಗಿ ನಮ್ಮ ಪಾಲಿನ ನೀರಿನ ಹಕ್ಕನ್ನು ಮತ್ತು ವ್ಯಾಜ್ಯಗಳನ್ನ ಬಗೆಹರಿಸಲಿಕ್ಕೆ ತಾವು ಮುಂದಾಗಬೇಕು ಅನ್ನುವಂತಹ ಕಳಕಳಿಯ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಏನು ಟ್ರಿಬ್ಯುನಲ್ ಕೊಟ್ಟಂತ ಆದೇಶ ಇದೆ, ಅದನ್ನ ನೋಟಿಫೈ ಮಾಡಬೇಕಾಗಿದ್ದಿದೆ.
ನಮ್ಮ ಮತ್ತು ಮಹಾರಾಷ್ಟ್ರದ ನಡುವೆ ಇರತಕ್ಕಂಥ ಪದೇ ಪದೇ ಗಡಿನಾಡಿನ ವ್ಯಾಜ್ಯವನ್ನ ಮುಕ್ತಗೊಳಿಸಬೇಕಾಗಿದೆ. ಅದು ಎಂದೋ ಆಗಿ ಮುಗಿದಂತಹ ವಿಚಾರ. ಆದರೆ ಅದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥದಕ್ಕೆ ಶಾಸನಗಳನ್ನ ಮಾಡಿ ಯಾರು ಉಲ್ಲಂಘನೆ ಮಾಡ್ತಾರೆ ಆ ವಿಷಯದಲ್ಲಿ ಅದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು. ಅಂದಾಗ ಈ ಫೆಡರಲ್ ಸಿಸ್ಟಮ್ ಅಂತ ಏನ್ ಹೇಳ್ತೇವೆ, ಅಖಂಡ ಭಾರತದ ಕಲ್ಪನೆ ಏನಿದೆ ಅದು ಉಳಿಸ್ಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ರಾಜಕೀಯದಲ್ಲಿ ಧರ್ಮವಿರಬೇಕು, ಧರ್ಮದಲ್ಲಿ ರಾಜಕೀಯವಿರಬಾರದು. ಆದರೆ ದೇಶದಲ್ಲಿ ದೇವರ ಹೆಸರಿನಲ್ಲಿ ರಾಜಕೀಯ ಮಾಡಲಾಗುತ್ತಿದ್ದು, ಮಹಾತ್ಮ ಗಾಂಧೀಜಿಯವರು ತಮ್ಮ ಭಜನೆಯಲ್ಲಿ ರಾಮ ರಹೀಂ ಏಕ್ ಎಂದು ಹೇಳುತ್ತಿದ್ದರು. ಸರ್ಕಾರದ ಕೆಲಸ ತಲೆಯಲ್ಲಿ, ರಾಮ ರಹೀಮರು ಹೃದಯದಲ್ಲಿ ಇದ್ದಾಗ ದೇಶದಲ್ಲಿ ಶಾಂತಿ ನೆಲೆಸಲು ಸಾಧ್ಯವೆಂದು ಮಾರ್ಮಿಕವಾಗಿ ಹೇಳಿದರು.
ಆದರೆ ಧರ್ಮದಲ್ಲಿ ರಾಜಕಾರಣ ಇದೆ. ಇವತ್ತು ನಾವು ನೋಡ್ತೇವೆ, ನಾವು ನೋಡ್ತಾ ಇದ್ದೇವೆ, ಒಂದೊಂದು ದೇವರ ಹೆಸರ ಮೇಲೆ ಒಂದೊಂದು ರೀತಿಯಾದಂತಹ ರಾಜಕಾರಣ ನಡೀತಾ ಇದೆ ಎಲ್ಲ ಕಡೆ. ಇದು ಸರಿಯಾದಲ್ಲ. ಗಾಂಧೀಜಿಯವರು ತಮ್ಮ ಸ್ವತಂತ್ರ ಹೋರಾಟದ ಪ್ರಾರಂಭ ಮಾಡಿದಾಗ ಅವ್ರು ಹೇಳ್ತಾ ಇದ್ದಿದ್ದು ಭಜನೆಯಿಂದ ಪ್ರಾರಂಭ ಮಾಡ್ತಿದ್ರು. ರಾಮ और ರಹೀಮ್ ಏಕ್ ಹೈ ಅನ್ನುವಂತ ಮಾತನ್ನು ಹೇಳ್ತಿದ್ರು. ಆ ರಾಮ और रहीम हमारा दिल में रहना चाहिए और हमारा जो कार्यक्रम रहता है हमारा सर में रहना चाहिए ಅಂತ ಹೇಳಿ. ನಮ್ಮ ಕಾರ್ಯಕ್ರಮಗಳೇನಿದಾವೆ, ಸರ್ಕಾರ ಮಾಡುವಂತ ಕೆಲಸಗಳೇನಿದಾವೆ, ಅದು ನಮ್ಮ ತಲೆಯಲ್ಲಿರಬೇಕು. ರಾಮ ಮತ್ತು ರಹೀಮ ಇಬ್ರು ಕೂಡ ನಮ್ಮ ಹೃದಯದಲ್ಲಿದ್ದಾಗ ಮಾತ್ರ ಈ ದೇಶ ಶಾಂತಿಯುತವಾಗಿ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇದು ಯಾರು ಕೂಡ ಮರೀತಕ್ಕಂಥದ್ದಲ್ಲ. ನಮ್ಮ ನಮ್ಮ ಧರ್ಮವನ್ನು ನಮ್ಮ ಮನೆಯಲ್ಲಿ ಪಾಲನೆ ಮಾಡ್ತೇವೆ, ಆದರೆ ಬೇರೆಯವರಿಗೆ ಅದರಿಂದ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಎಂದಿಗೂ ಕೂಡ ಆಗದೆ ಇರುವಂಥದ್ದೇ ನಮ್ಮ ಸಂಸ್ಕೃತಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ತೀವಿ.
ಸರ್ಕಾರ ಜನವರಿ 26ರಂದು ಸಂವಿಧಾನ ಜಾಗೃತಿ ಜಾಥಾ ಪ್ರಾರಂಭಿಸಿದೆ. ವಿಜಯಪುರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆಯನ್ನ ನೀಡಲಿದ್ದಾರೆ. ಫೆಬ್ರವರಿ 13ರಂದು ಮುದ್ದೇಬಿಹಾಳಕ್ಕೆ ಬರುವ ಜಾಥಾ 19ರವರೆಗೆ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಚರಿಸಿ ಜಾಗೃತಿಯನ್ನ ಮೂಡಿಸಲಿದೆ. ಪ್ರತಿಯೊಬ್ಬರು ಜಾಥಾ ಯಶಸ್ವಿಗೆ ಪಕ್ಷಾತೀತವಾಗಿ ಕೈಜೋಡಿಸಬೇಕು ಎಂದು ಶಾಸಕ ಸಿಎಸ್ ನಾಡಗೌಡರು ಮನವಿ ಮಾಡಿದರು. ತಾಲೂಕಾ ಆಡಳಿತದಿಂದ ರಾಷ್ಟ್ರ ಧ್ವಜಾರೋಹಣ ವಿಳಂಬ. ದೆಹಲಿಯ ಕೆಂಪುಕೋಟೆಯಲ್ಲಿ ಪ್ರಧಾನಿಯವರು ಧ್ವಜಾರೋಹಣ ನಡೆಸುವುದಕ್ಕೂ ಮೊದಲೇ ದೇಶದೆಲ್ಲೆಡೆ ಸರ್ಕಾರಿ ಕಾರ್ಯಕ್ರಮಗಳ ಧ್ವಜಾರೋಹಣ ಮುಕ್ತಾಯಗೊಳಿಸುವುದು ಸಂಪ್ರದಾಯ. ಬೆಳಗ್ಗೆ 9 ಗಂಟೆಯೊಳಗೆ ಧ್ವಜಾರೋಹಣ ನಡೆಸಬೇಕೆನ್ನುವುದು ಅಘೋಷಿತ ನಿಯಮವನ್ನ ಹಿಂದೆಲ್ಲ ಪಾಲಿಸಲಾಗಿತ್ತು. ಆದರೆ ಮುದ್ದೇಬಿಹಾಳದಲ್ಲಿ ಮಾತ್ರ ಬೆಳಗ್ಗೆ 10:15ಕ್ಕೆ ತಹಶೀಲ್ದಾರ್ ಕಟ್ಟಿಮನಿಯವರು ಧ್ವಜಾರೋಹಣವನ್ನ ಮಾಡಿ ಹೊಸ ಸಂಪ್ರದಾಯವನ್ನ ಹುಟ್ಟುಹಾಕಿದರು. ತಾಳಿಕೋಟೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕ ನಾಡಗೌಡರು ಇಲ್ಲಿಗೆ ಬರುವುದು ತಡವಾದ ಕಾರಣ ಧ್ವಜಾರೋಹಣವು ತಡವಾಗಿದ್ದು ಟೀಕೆಗೆ ಒಳಗಾಯಿತು.
ಧ್ವಜಾರೋಹಣ ನೆರವೇರಿಸಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಗಣರಾಜ್ಯೋತ್ಸವ ಕುರಿತು ಮಾತನಾಡಿದರು. ಗಣ್ಯರಾದ MB Navadgi, Prabhu Kadi, BP Kulkarni, Parashuram Pawar, block Congress ಅಧ್ಯಕ್ಷ ಗುರು ತಾರ್ನಾಳ್, ಅಬ್ದುಲ್ ಗಫೂರ್ ಮಕಾಂದಾರ್, YH Vijayakar, Kannada ಪರ ಹೋರಾಟಗಾರ ರಾಜುಗೌಡ ತುಂಬಗಿ, ವಿವಿಧ ಸರ್ಕಾರಿ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು, ಪುರಸಭೆಯ ಸದಸ್ಯರಾದ ಚಿನ್ನಪ್ಪ ಕಂಟಿ, ರಫೀಕ್ ದ್ರಾಶಿ, ಮೆಹಬೂಬ್ ಗೊಳಸಂಗಿ, ಭಾರತಿ ಪಾಟೀಲ್, ಪ್ರೀತಿ ದೇಗ್ನಾಳ್, ಸಂಗಮ್ಮ ದೇವರಳ್ಳಿ, ಸಹನಾ ಬಡಿಗೇರ್ ಸೇರಿದಂತೆ ಇತರರು ವೇದಿಕೆಯಲ್ಲಿದ್ದರು. ಕ್ಷೇತ್ರ ಸಮನ್ವಯಾಧಿಕಾರಿ UB Dharikar ಸ್ವಾಗತಿಸಿದರೆ ಶಿಕ್ಷಕ TD Lamani ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಎಲ್ಲರೂ ಸಾಮೂಹಿಕವಾಗಿ ಮತದಾನದ ಕುರಿತು ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಿದರು.
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು.